ನನ್ನ ಸ್ನೇಹ ಬಳಗಕ್ಕೆಲ್ಲ ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮವಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ, ತುಂಬ ಖುಷಿಯಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವೆಲ್ಲರೂ ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತೀನಿ. ನಾನು ನಿಮ್ಮ ಗೆಳತಿ ವೀಣಾ. ನಿಮ್ಮ ಪ್ರೀತಿಯ ಸ್ನೇಹ ಸಂಗಮ ಕನ್ನಡ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತ. ಫ್ರೆಂಡ್ಸ್, ನೀವೀಗಾಗಲೇ ಮಾಗಡಿಯ ರಂಗನಾಥ ಸ್ವಾಮಿಯ ಜಾತ್ರೆಯ ಸಂದರ್ಭದಲ್ಲಿ ಸೇರುವಂತಹ ದನಗಳ ಜಾತ್ರೆಯ ವಿಡಿಯೋವನ್ನು ವೀಕ್ಷಣೆ ಮಾಡಿದಿರಿ. ಮಾಡಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೀನಿ. ಖಂಡಿತವಾಗ್ಲೂ ಆ ವಿಡಿಯೋವನ್ನು ಸಹ ವೀಕ್ಷಣೆ ಮಾಡಿ. ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ, ಒಂದು ವಾರ ಕಾಲ ದನಗಳ ಜಾತ್ರೆ ನಡೆಯುತ್ತೆ, ನಂತರ ಜನಗಳ ಜಾತ್ರೆ ನಡೆಯುತ್ತೆ ಅಂತ ಹೇಳಿ. ಅಂದರೆ ರಂಗನ ಮಾಗಡಿ ರಂಗನ ಬ್ರಹ್ಮರಥೋತ್ಸವ ನಡೆಯುವಂತಹ ಕಾಲ. ಏಪ್ರಿಲ್ ತಿಂಗಳ ಹನ್ನೊಂದನೆಯ ತಾರೀಕು ಮಾಗಡಿಯ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವ ಸಂಪನ್ನಗೊಂಡಿತು. ಈ ಒಂದು ಜಾತ್ರೆಯ ವೈಭವವನ್ನು, ಭಗವಂತನ ಆ ದಿವ್ಯ ದರ್ಶನವನ್ನು ನಾನು ಈ ವಿಡಿಯೋ ಮೂಲಕ ನಿಮ್ಮೆಲ್ರಿಗೂ ಕೂಡ ಮಾಡಿಸಲಿದ್ದೇನೆ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಮರೀದರೆ ಒಂದು ಲೈಕನ್ನು ಕೊಡಿ. ಮತ್ತು ಯಾರು ಸದ್ಭಕ್ತರಿದ್ದಾರೆ, ಯಾರು ಈ ತರಹ ಒಂದು ಹೊಸ ಹೊಸ ಜಾಗಗಳನ್ನು ಎಕ್ಸ್ಪ್ಲೋರ್ ಮಾಡೋ ಅಂಥವ್ರು ಇರ್ತಾರೆ, ಅವ್ರಿಗೂ ಸಹ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅಲ್ಲದೆ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ, ನಾನು ವೀಣಾ. ನಾನು ನನ್ನ ಸ್ನೇಹ ಸಂಗಮ ಕನ್ನಡ ಚಾನಲ್ನ ಮೂಲಕ ಸಹೃದಯ ವೀಕ್ಷಕರೊಂದಿಗೆ ನನ್ನ ಜೀವನದ ವಿವಿಧ ವಿಚಾರಗಳನ್ನು, ಜೀವನದ ವಿವಿಧ ಆಯಾಮಗಳಿಗೆ ಸಂಬಂಧಿಸಿದಂತಹ ವಿಡಿಯೋಗಳನ್ನ ಹಂಚ್ಕೊಳ್ತೀನಿ. ನೀವು ಸಹ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ, ಸ್ನೇಹ ಸಂಗಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನ ಸ್ನೇಹ ಬಳಗವನ್ನು ಸೇರಿ ನನ್ನ ಸ್ನೇಹಿತರಾಗಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಈ ಒಂದು ಮಾಗಡಿ ರಂಗನಾಥ ಸ್ವಾಮಿಯ ಜಾತ್ರೆ ಅಂತ ಅಂದ ಕೂಡಲೇ ಆ ಒಂದು ಸ್ಥಳ ಪುರಾಣವನ್ನು ತಿಳ್ಕೊಳ್ಳುವಂತಹ ಅಗತ್ಯ ಖಂಡಿತವಾಗ್ಲೂ ಇರುತ್ತೆ. ಏಕೆ ಅಂತ ಹೇಳಿದ್ರೆ, ಸ್ಥಳ ಪುರಾಣವನ್ನು ಅರಿತುಕೊಂಡಾಗ ನಮಗೆ ಸಂಪೂರ್ಣವಾಗಿ ಅದರ ಬಗ್ಗೆ ಒಂದು ಜ್ಞಾನ ಇರುತ್ತೆ, ಅಲ್ಲಿ ಭಕ್ತಿ ಉಂಟಾಗುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಮೊದಲಿಗೆ ನಾವು ಸ್ಥಳ ಪುರಾಣವನ್ನು ತಿಳ್ಕೊಂಡ್ಬಿಡೋಣ, ಆ ನಂತರ ಜಾತ್ರೆಯನ್ನು ವೀಕ್ಷಣೆ ಮಾಡೋಣ. ನೋಡಿ, ಈಗ ಮಾಗಡಿಯ ತಿರುಮಲೆಗೆ ನಾನು ಬಂದಿದ್ದೇನೆ. ಆ ಜಾತ್ರೆಯ ಒಂದು ಎರಡು ದಿನ ಮೊದಲೇ ಹೋಗಿ ನಾನು ದೇವಸ್ಥಾನವನ್ನೆಲ್ಲ ಏನು ವಿಡಿಯೋ ಮಾಡ್ಕೊಂಡು ಬಂದೆ. ಇದು ದೇವಸ್ಥಾನ ರಂಗನಾಥ ಸ್ವಾಮಿ ದೇವಸ್ಥಾನ ಅಲ್ಲ, ಅದಕ್ಕೂ ಮೊದಲೇ ಸಿಗುವಂತಹ ವರಪ್ರದ ಶ್ರೀನಿವಾಸನ ದೇವಾಲಯ ಅಂತ ಹೇಳಿ, ಇದು ಕೂಡ ಮಾ ಅಷ್ಟೇ ಹಳೆಯದಾದಂತಹ ಒಂದು ಮೂರ್ತಿ. ಇದು ತುಂಬ ಚೆನ್ನಾಗಿದೆ. ನೋಡಿ, ಎಷ್ಟು ವೈಭವದಿಂದ ಆ ಒಂದು ವೆಂಕಟರಮಣ ಪೂಜೆಯನ್ನು ತಗೊಳ್ತಾ ಇದ್ದಾನೆ ಅಂತ ಹೇಳಿ ಈ ದೇವಸ್ಥಾನದ ವೀಕ್ಷಣೆಯನ್ನು ಕೂಡ ನೀವು ಮಾಡಲಿ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ತಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ನೀವು ನೋಡ್ತಾ ಇರೋದು ಮಾಗಡಿ ರಂಗನಾಥ ಸ್ವಾಮಿಯ ದೇವಾಲಯದ ಒಂದು ವಿಹಂಗಮವಾದಂತಹ ನೋಟ. ನಾವು ಹೋದಾಗ ಆಗಲೇ ಸಂಜೆ ಆಗಿದ್ರಿಂದ ಕತ್ತಲಾಗಿತ್ತು. ಆದರೂ ಕೂಡ ಎಷ್ಟು ಚೆನ್ನಾಗಿ ದೇವಾಲಯ ಪ್ರಕಾಶಿಸ್ತಿದೆ ಅಂತ ಹೇಳಿ ನೀವು ಗಮನಿಸ್ಬೋದು. ಈಗ ದೇವಾಲಯದ ಒಂದು ಏನು ಸ್ಥಳ ಪುರಾಣವನ್ನ ತಿಳ್ಕೊಂಡ್ಬಿಡೋಣ ಫ್ರೆಂಡ್ಸ್. ಮಾಗಡಿ ತಿರುಮಲೆ ಕ್ಷೇತ್ರ ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಸ್ವರ್ಣಾಚಲ, ಸ್ವರ್ಣಾದ್ರಿ ಪರ್ವತ, ಮಾಂಡವ್ಯಕುಟಿ, ಮಾಕುಟಿ, ಮಾಗುಡಿ ಎಂಬುದಾಗಿ ಕರೆಯಲ್ಪಟ್ಟ ಪುಣ್ಯ ಪವಿತ್ರ ಕ್ಷೇತ್ರ. ಶ್ರೀ ಕ್ಷೇತ್ರವು ಅಷ್ಟತೀರ್ಥಗಳಿಂದಲೂ ಅಷ್ಟಪರ್ವತಗಳಿಂದಲೂ ಪವಿತ್ರ ಕಣ್ವಾ ನದಿ ಹಾಗೂ ಸುಂದರ ಗಿರಿ ಕಾನನಗಳಿಂದ ಕೂಡಿದ ದಿವ್ಯ ಕ್ಷೇತ್ರ. ಮಾಂಡವ್ಯ, ಕಣ್ವ, ವಶಿಷ್ಠ, ಪುರಂಜಯ, ಶಾಪಾತಪ, ಪ್ರಹ್ಲಾದ ಮುಂತಾದ ತಪಸ್ವಿಗಳ ತಪೋಭೂಮಿ. ಮಾಂಡವ್ಯ ಋಷಿಗಳು ಶ್ರೀ ಶ್ರೀನಿವಾಸ ದೇವರ ದರ್ಶನಾರ್ಥವಾಗಿ ತಿರುಪತಿ ಕ್ಷೇತ್ರಕ್ಕೆ ಯಾತ್ರೆ ಮಾಡಲು ಅಪೇಕ್ಷೆಪಟ್ಟು ಹೊರಟು ಶ್ರೀದೇವರ ದರ್ಶನವಾಗದೆ ಮನನೊಂದಾಗ ಶ್ರೀ ಶ್ರೀನಿವಾಸ ದೇವರ ಅಶರೀರವಾಣಿಯ ಆಜ್ಞೆಯಂತೆ ಮಾಂಡವ್ಯ ಋಷಿಗಳು ತಿರುಮಲೆಯ ಸ್ವರ್ಣಾದಿ ಕ್ಷೇತ್ರದಲ್ಲಿ ಕುಟೀರವನ್ನ ಕಟ್ಕೊಂಡು ತಪಸ್ಸನ್ನ ಮಾಡಿದ್ರು. ಆಗ ಒಂದು ದಿನ ಸ್ವಪ್ನದಲ್ಲಿ ಶ್ರೀನಿವಾಸ ದೇವರು ಕಾಣಿಸ್ಕೊಂಡು ಉದ್ಭವ ಸಾಲಿಗ್ರಾಮದ ರೂಪದಲ್ಲಿ ದರ್ಶನವನ್ನ ನೀಡಿ, ಸಾಲಿಗ್ರಾಮ ರೂಪಿಯಾದ ನನ್ನನ್ನ ನಿತ್ಯವೂ ಆರಾಧಿಸಿದರೆ ಇಷ್ಟಾರ್ಥ ಸಿದ್ಧಿಯಾಗಿ ಮೋಕ್ಷವು ದೊರಕುವುದು ಎಂದು ಹೇಳಿದ್ರಂತೆ. ಅದರಂತೆಯೇ ಮಾಂಡವ್ಯ ಋಷಿಗಳು ಆರಾಧಿಸ್ತಾ ಬರ್ತಾ ಇದ್ರು. ನಂತರ ಪಶ್ಚಿಮಾಭಿಮುಖವಾಗಿ ಭಕ್ತಿಪ್ರದ ವಿಮಾನದಲ್ಲಿ ಶ್ರೀ ವೆಂಕಟಾಚಲಪತಿ ಸ್ವಾಮಿ ಹಾಗೂ ಪೂರ್ವ ದಿಕ್ಕಿಗೆ ಸರೋಜ ತಿಲಕ ರೂಪದಿಂದ ಲಕ್ಷ್ಮೀದೇವಿಯನ್ನ ಪಂಚರಾತ್ರಾಗಮ ರೀತಿಯಲ್ಲಿ ಪ್ರತಿಷ್ಠಾಪಿಸಿ ವಸಿಷ್ಠ ಮಹರ್ಷಿಗಳ ಜೊತೆಗೂಡಿ ಆರಾಧಿಸಿ ಮುಕ್ತಿಯನ್ನ ಪಡೆದರು ಅಂತ ಹೇಳಿ ಪುರಾಣದ ಮೂಲಕ ತಿಳಿದು ಬರುತ್ತೆ. ಮಾಂಡವ್ಯ ಋಷಿಗಳನ್ನ ಅನುಗ್ರಹಿಸಿ ಆಶೀರ್ವದಿಸಿದ್ದರಿಂದ ಶ್ರೀ ಪಶ್ಚಿಮ ವೆಂಕಟಾಚಲಪತಿ ಸ್ವಾಮಿಯು ಮಾಂಡವ್ಯನಾಥನೆಂಬುದಾಗಿ ಹಾಗೂ ರೂಢಿಯಲ್ಲಿ ಶ್ರೀ ರಂಗನಾಥ ಸ್ವಾಮಿ ಎಂಬುದಾಗಿ ಈ ಕ್ಷೇತ್ರವು ಪ್ರಸಿದ್ಧಿಯನ್ನ ಪಡೆಯಿತು. ಇಲ್ಲಿರುವ ಉದ್ಭವ ಸಾಲಿಗ್ರಾಮಕ್ಕೆ ಎಷ್ಟೇ ಕೊಡ ತೀರ್ಥವನ್ನ ಅಭಿಷೇಕ ಮಾಡಿದ್ರೂ ಸಹ ಒಂದು ಹನಿಯೂ ಕೂಡ ಸಿಗದಂತೆ ಭೂಮಿಯಲ್ಲಿ ಇಂಗಿ ಹೋಗುತ್ತೆ. ಅದು ಎಲ್ಲಿಗೆ ಹೋಗುತ್ತೆ ಅನ್ನೋದು ಇಲ್ಲಿವರೆಗೂ ಕೂಡ ತಿಳಿದು ಬಂದಿಲ್ಲ. ಯಾರಿಗೆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಲು ಸಾಧ್ಯವಾಗೋದಿಲ್ವೋ ಅಂತಹವರು ಈ ಕ್ಷೇತ್ರದಲ್ಲಿ ಉದ್ಭವ ಸಾಲಿಗ್ರಾಮ ಮತ್ತು ಶ್ರೀ ಪಶ್ಚಿಮ ವೆಂಕಟಾಚಲಪತಿಯನ್ನ ದರ್ಶಿಸಿದರೆ ತಿರುಪತಿಗೆ ಹೋಗಿ ಬಂದಷ್ಟೇ ಪುಣ್ಯ, ಇಷ್ಟಾರ್ಥ ಫಲ ಸಿದ್ಧಿಸುತ್ತೆ ಅಂತ ಹೇಳಿ ಹೇಳಲಾಗಿದೆ. ಈ ಉದ್ಭವ ಸಾಲಿಗ್ರಾಮವನ್ನ ಶ್ರೀದೇವರ ಪಾದದ ಮುಂಭಾಗದ ಕೆಳಗೆ ಕಾಣಬಹುದಾಗಿದೆ. ಚೋಳರ ಕಾಲದಲ್ಲಿ ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ದ್ರಾವಿಡ ಶೈಲಿಯಲ್ಲಿ ಈ ದೇವಾಲಯ ನಿರ್ಮಾಣವಾಗಿದೆ. ಮುಂದೆ ಹೊಯ್ಸಳರು, ವಿಜಯನಗರದ ಅರಸರು, ಕೆಂಪೇಗೌಡರ ವಂಶಸ್ಥರು, ಮೈಸೂರಿನ ಅರಸರ ಆಳ್ವಿಕೆಯಲ್ಲಿ ದಾನ ದತ್ತಿ ಕೊಡುಗೆಗಳಿಂದ ದೇವಸ್ಥಾನದ ಪೂಜಾ ಕೈಂಕರ್ಯಗಳು ವಿಜೃಂಭಣೆಯಿಂದ ನೆರವೇರುತ್ತಿತ್ತು ಎಂಬುದಾಗಿ ಇಲ್ಲಿ ಹಾಕಲಾಗಿರುವ ಶಾಸನದಿಂದ ತಿಳಿದು ಬರುತ್ತೆ. ಶಾಸನಗಳಲ್ಲಿ ಶ್ರೀ ಸ್ವಾಮಿಯನ್ನ ತಿರುವೆಂಗಡನಾಥ ಅಂತ ಹೇಳಿ ಕರೀಲಾಗಿದೆ. ಶ್ರೀ ದೇಗುಲದ ಪ್ರಾಕಾರದಲ್ಲಿ ಗರುಡ, ಆಂಜನೇಯ, ಸರೋಜ ತಿಲಕ ಲಕ್ಷ್ಮೀದೇವಿ ಅಮ್ಮನವರು, ಸೀತಮ್ಮನವರು, ಶ್ರೀರಾಮ ಶ್ರೀ ಗೋಪಾಲಕೃಷ್ಣ, ಶ್ರೀ ಬೆಳೆಯೋರಂಗ, ಶ್ರೀ ಸುದರ್ಶನ ಆಳ್ವಾರ್, ಶ್ರೀ ವೈಷ್ಣವ ಪರಂಪರೆಯ ಆಳ್ವಾರ್ ಆಚಾರ್ಯರುಗಳ ಪ್ರತ್ಯೇಕ ಗುಡಿಗಳಿವೆ. ಈಗ ನೀವು ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇದು ಶ್ರೀ ರಂಗನಾಥನ ಬ್ರಹ್ಮರಥೋತ್ಸವದ ದಿನದ ಒಂದು ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಿ. ಜಾತ್ರೆಯ ಸೊಬಗನ್ನು ನೀವೆಲ್ಲರೂ ಕೂಡ ಆಸ್ವಾದಿಸ್ತಿದ್ದೀರಿ. ಸಾಮಾನ್ಯವಾಗಿ ಎಲ್ಲರೂ ಜಾತ್ರೆಯನ್ನು ನೋಡಿರ್ತೀವಿ, ಆದರೆ ನನ್ನ ಒಂದು ಹೆಮ್ಮೆ ಅಂತ ಹೇಳಿದ್ರೆ ನಮ್ಮ ಮಾಗಡಿ ಜಾತ್ರೆ ತುಂಬ ದೊಡ್ಡ ಜಾತ್ರೆ. ನಿಮ್ಮ Sneha-Sangama ಚಾನೆಲ್ನ ಮೂಲಕ ನೀವು ಕುಳಿತಲ್ಲಿಂದಲೇ ಜಾತ್ರೆಯನ್ನ ವೀಕ್ಷಿಸಿ ಸಂತೋಷಿಸಿ.
ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ಹೆಚ್ಚಿನ ಜನದಟ್ಟಣೆ ಕಂಡು ಬರ್ತಾ ಇತ್ತು ಜಾತ್ರೆಯಲ್ಲಿ. ಮತ್ತು ಅಲ್ಲಿ ನಡೆದಂತಹ ಜಾತ್ರೆ ಕೂಡ ತುಂಬ ವಿಶೇಷವಾಗಿತ್ತು. ಫೇಕ್ ಪ್ಲಾಂಟಿಂದ ಹಿಡಿದು ರಿಯಲ್ ಪ್ಲಾಂಟ್ಗಳು ಕೂಡ ಇದ್ವು, ಗೃಹ ಬಳಕೆಯ ವಸ್ತುಗಳಿದ್ವು, ಅಲಂಕಾರಿಕ ವಸ್ತುಗಳಿದ್ವು. ನೋಡಿ, ಯಾವುದು ತುಂಬ ಎಲ್ಲ ಕ್ವಾಲಿಟಿ ವೈಸು ಕೂಡ ತುಂಬ ಚೆನ್ನಾಗೇ ಇತ್ತು. ಎಲ್ಲವನ್ನ ನೋಡ್ತಾ ನಾವು ಮುಂದೆ ಸಾಗ್ತಾ ಇದ್ವಿ. ಈ ಒಂದು ಈ ಸರದ ಒಂದು ಜಾತ್ರೆಯಲ್ಲಿ ನಾನು ವಿಶೇಷವಾಗಿ ಹೆಚ್ಚಿಂದ ಗಮನಿಸಿದ್ದು ಅಂತ ಹೇಳಿದ್ರೆ, ಟ್ಯಾಟೂ ಹಾಕುವಂಥವರ ಸಂಖ್ಯೆ ತುಂಬ ಜಾಸ್ತಿ ಇತ್ತು. ಅದು ಎಷ್ಟರ ಮಟ್ಟಿಗೆ ಸೇಫ್ ಅಂತ ನನಗೆ ಗೊತ್ತಿಲ್ಲ, ಬಟ್ ತುಂಬ ಜನ ಟ್ಯಾಟೂವನ್ನು ಹಾಕಿಸ್ಕೊಳ್ತಾ ಇದ್ರು. ಈ ರೀತಿ ಆಟವನ್ನು ಆಡಿಸಿ ಅದೇ ರಿಂಗೆಲ್ಲ ಎಸ್ದುಬಿಟ್ಟು ಗೆದ್ರೆ ಕೊಡ್ತಾರಲ್ಲ, ಆ ರೀತಿ ಆಟಗಳೆಲ್ಲ ಇದ್ವು. ತುಂಬ ವಿಶಾಲವಾಗಿ ಅಂದರೆ ಒಂದು ಐದು ಆರು ಕಿಲೋಮೀಟರ್ಗಳ ವ್ಯಾಪ್ತಿಯಲ್ಲಿ ಈ ಜಾತ್ರೆ ನಡೆದಿರುತ್ತೆ. ಮತ್ತು ಅಷ್ಟು ಕಿಲೋಮೀಟ್ರನ್ನ ಕ್ರಮಿಸ್ತಾ ನಾವು ದೇವಾಲಯದ ಪ್ರಾಂಗಣವನ್ನು ನಾವು ಸೇರಬೇಕಾಗುತ್ತೆ. ಜನರಂತೂ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಮಕ್ಕಳನ್ನಂತೂ ತುಂಬ ಚೆನ್ನಾಗಿ ಆಕರ್ಷಿಸ್ತಾ ಇತ್ತು ಜಾತ್ರೆ. ಏಕೆ ಅಂತ ಹೇಳಿದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ರಂತೂ ಅವರನ್ನ ಮುಂದಕ್ಕೆ ಸಾಗಿಸ್ಕೊಂಡು ಹೋಗೋದೇ ಕಷ್ಟ ಆಗ್ತಿತ್ತು. ಆ ಮಟ್ಟಿಗೆ ನೋಡಿದ್ದನ್ನೆಲ್ಲ ನನಗೆ ಅದು ಬೇಕು ಇದು ಬೇಕು ಅಂತ ಕೇಳೋ ರೀತಿಯಲ್ಲಿ ಜಾತ್ರೆಯಲ್ಲಿ ವಸ್ತುಗಳು ಆಗಿರ್ಬೋದು, ಗೊಂಬೆಗಳಾಗಿರ್ಬೋದು, ತಿಂಡಿ ತಿನಿಸುಗಳಾಗಿರ್ಬೋದು ಇದ್ವು. ಮತ್ತು ಮಾಗಡಿ ರಂಗನಾಥನ ಜಾತ್ರೆಯ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ ಅಲ್ಲಿ ನಡೆಯುವಂತಹ ಅರವಂಟಿಕೆಗಳು. ವಿವಿಧ ಸಮುದಾಯಗಳಿಗೆ ಸೇರಿದಂತಹ ಸಮಾಜದ ಸಮಾಜಸ್ಥರು ತಮ್ಮದೇ ಆದಂತಹ ಒಂದು ಅರವಂಟಿಕೆಗಳನ್ನು ಅಲ್ಲಿ ಮಾಡ್ತಾರೆ. ಅದ್ರ ಮೂಲಕ ನೀರು ಮಜ್ಜಿಗೆ, ಪಾನಕ, ಕೋಸಂಬರಿ ಮತ್ತು ತಿಂಡಿಗಳು ಮತ್ತು ಊಟದ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಲ್ಲಿ ಇದು ಟ್ಯಾಟು ಹಾಕ್ತಾ ಇರೋವಂಥದ್ದು, ಹಾಕಿಸ್ಕೊಳ್ತಾ ಇದ್ದಾರೆ. ಅದು ಸೇಫ್ ಹೌದಾ ಅಲ್ವಾ ನನಗೆ ಗೊತ್ತಿಲ್ಲ. ಅದು ಸೇಫ್ ಆಗಿರಲಿ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಈ ರೀತಿಯಲ್ಲಿ ಜಾತ್ರೆಯನ್ನು ನೋಡ್ತಾ ಸಾಕ್ತಾ ಇದ್ವಿ. ಒಂದು ಹಂತದಲ್ಲಂತೂ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿ ಉಂಟಾಯಿತು. ಯಾಕೆಂದರೆ ಅಷ್ಟೊಂದು ಜನದಟ್ಟಣೆ ಇತ್ತು.
ನಿಮಗೆ ಗೊತ್ತಿದೆ ಅಲ್ವಾ, ನನಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ನನಗೆ ತುಂಬ ಜನ ಸೇರಿರೋಲ್ಲಿ ನುಗ್ಗಿ ಹೋಗೋದಕ್ಕೆ ಕಷ್ಟ ಆಗುತ್ತೆ ಸ್ವಲ್ಪ. ಆದರೂ ಹೋಗಲೇಬೇಕು, ನಿಮ್ಮೆಲ್ಲರಿಗೂ ಕೂಡ ಜಾತ್ರೆಯನ್ನು ತೋರಿಸಲೇಬೇಕು ಅನ್ನುವಂತಹ ಉದ್ದೇಶದಿಂದ ಮುಂದೆ ಸಾಗ್ತಾ ಇದೆ. ನೋಡಿ, ಈಗ ಈ ಒಂದು ವೃತ್ತವನ್ನು ನಾವು ಪ್ರ ಪ್ರವೇಶಿಸಿದ್ವಿ. ಸ್ಟಾರ್ಟಿಂಗಲ್ಲೇ ಹಾಕ್ಬಿಟ್ಟಿದ್ದಾರೆ, ಸರಗಳರಿದ್ದಾರೆ ಎಚ್ಚರಿಕೆ ಅಂತ ಹೇಳಿ ಹಾಕಿದ್ದಾರೆ. ನಾನು ಮೊದಲು ನಾನು ನಿಮ್ಗೆ ಹೇಳಿದ್ನಲ್ವ, ವರಪ್ರದ ಶ್ರೀನಿವಾಸ ದೇವರ ದೇವಾಲಯವನ್ನು ನೋಡಿದ್ವಿ. ಅಲ್ಲಿಂದ ಮುಂದೆ ಬರ್ತಾ ತೇರು ಈಗಾಗಲೇ ಬೆಳಗಿನ ಜ ಬೆಳಗ್ಗೆ ಅಂದರೆ ಮಧ್ಯಾಹ್ನ ಒಂದು ಗಂಟೆಯಲ್ಲಿ ಎಳೆಯಲ್ಪಟ್ಟು ದೇವಾಲಯದ ಹಿಂಭಾಗಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ನಂತರ ಸಂಜೆ ನಾಲ್ಕರಿಂದ ಮತ್ತೆ ಅಲ್ಲಿಂದ ಎಳ್ಕೊಂಬಂದು ದೇವಸ್ಥಾನದ ಮುಂಭಾಗದಲ್ಲಿ ನಿಲ್ಲಿಸ್ತಾರೆ. ವ್ಯವಸ್ಥೆಗಳೆಲ್ಲ ತುಂಬ ಅಚ್ಚುಕಟ್ಟಾಗಿತ್ತು. ಮತ್ತು ದೇವಾಲಯದಲ್ಲಿ ಹೂವಿನ ಅಲಂಕಾರ ಅಂತೂ ತುಂಬ ಕಣ್ಣಿಗೆ ಸಂತೋಷವನ್ನು ಕೊಡುವಂತಿತ್ತು. ನೀವು ನೋಡ್ತಾ ಇರಬಹುದು. ಕ್ಷಮಿಸಿ, ನಾನು ಆ್ಯಂಗಲ್ ಸರಿಯಾಗಿಟ್ಟಿಲ್ಲ, ಹಾಗಾಗಿ ನೇರವಾದಂತಹ ವಿಡಿಯೋವನ್ನು ಮಾಡಿಬಿಟ್ಟಿದ್ದೀನಿ. ಆದರೂ ಕೂಡ ನೀವು ಮಿಸ್ ಮಾಡ್ಕೊಳ್ಬಾರ್ದು ಅನ್ನೋ ಉದ್ದೇಶದಿಂದ ಇದನ್ನೇ ನಿಮಗೆ ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ನನ್ನನ್ನು ಕ್ಷಮಿಸ್ತೀರಿ ಮತ್ತು ಈ ವಿಡಿಯೋವನ್ನು ಇಷ್ಟಪಡ್ತೀರಿ ಅಂತ ಹೇಳಿ ಭಾವಿಸ್ತೀನಿ. ಈ ರೀತಿಯಲ್ಲಿ ದೇವಾಲಯದ ಒಳ ಪ್ರಾಂಗಣದಲ್ಲಿ ಇಷ್ಟು ಚೆನ್ನಾಗಿ ಹೂವಿನ ಅಲಂಕಾರವನ್ನು ತುಂಬ ಚೆನ್ನಾಗಿ ಮಾಡಿದರು. ನೋಡೋದಿಕ್ಕೆ ಎರಡು ಕಣ್ಣು ಕೂಡ ಸಾಕಾಗದೇ ಇತ್ತು. ಆದರೆ ಮುಖ್ಯವಾದದ್ದು ಭಗವಂತನ ದರ್ಶನ. ನೋಡಿ, ಈ ಭಗವಂತನ ದರ್ಶನವನ್ನ ಮಾಡಿದಾಗ ನಿಜವಾಗ್ಲೂ ವೈಕುಂಠಕ್ಕೇ ಹೋಗಿ ಬಂದ್ವೇನೋ ಅನ್ನೋ ಮಟ್ಟಿಗೆ ಭಗವಂತನ ದರ್ಶನ ಇತ್ತು. ನೀವೆಲ್ಲರೂ ಕೂಡ ಕಣ್ ತುಂಬಿಸ್ಕೊಳ್ತೀರಿ, ನೀವೆಲ್ಲರೂ ಖುಷಿ ಪಡ್ತೀರಿ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ನೋಡಿ, ತೇರು ಇಷ್ಟು ಚೆನ್ನಾಗಿ ಅಲಂಕಾರಗೊಂಡಿತ್ತು. ಜನರ ಜಾತ್ರೆ ಸಮುದ್ರದೋಪಾದಿಯಲ್ಲಿ ಜನರು ಸೇರಿದ್ರು. ನೋಡಿ, ಎಷ್ಟು ಜನರು ಸೇರಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ಚೆನ್ನಾದ ಜಾತ್ರೆ ನೆರವೇರ್ತು. ನೋಡಿ, ಶ್ರೀ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಅರ್ಚನೆ, ವಿಶೇಷ ಹೂವಿನ ಅಲಂಕಾರಗಳು, ಪ್ರಸಾದ ಸೇವೆಗಳು, ಅಭಿಷೇಕ, ಕಲ್ಯಾಣೋತ್ಸವ, ತಿರುಬೀದಿ ಉತ್ಸವ, ಗರುಡೋತ್ಸವ, ಹುಣ್ಣಿಮೆಯಲ್ಲಿ ಸುದರ್ಶನ ಹೋಮ, ಪವಿತ್ರೋತ್ಸವ, ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು, ಧನುರ್ಮಾಸದಲ್ಲಿ ವಿಶೇಷ ಕೊಟಾರೋತ್ಸವ, ಪೂಜೆ, ವೈಕುಂಠ ಏಕಾದಶಿ, ಲಕ್ಷದೀಪೋತ್ಸವ, ಶ್ರೀ ಸ್ವಾಮಿಯವರ ಬ್ರಹ್ಮರಥೋತ್ಸವ ಪ್ರತಿ ವರ್ಷ ಚೈತ್ರ ಮಾಸದಲ್ಲಿ ಹುಣ್ಣಿಮೆಗೆ ಮುಂಚೆ ಉತ್ತರ ನಕ್ಷತ್ರದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಬ್ರಹ್ಮರಥೋತ್ಸವ ಸಮಯದಲ್ಲಿ ಒಂದು ವಾರ ಕಾಲ ದನಗಳ ದೊಡ್ಡ ಜಾತ್ರೆ ಮತ್ತು ಎಲ್ಲ ಸಮುದಾಯದ ಭಕ್ತರ ಅರವಂಟಿಕೆಗಳಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾರೆ. ದೇವಾಲಯದ ಹಿಂಭಾಗದಲ್ಲಿ ಸ್ತಂಭಗಿರಿ ಅನ್ನುವಂತಹ ಒಂದು ಬೆಟ್ಟವಿದ್ದು, ಆ ಬೆಟ್ಟದಲ್ಲಿ ಶ್ರೀಕಂಬದ ಯೋಗ ನರಸಿಂಹಸ್ವಾಮಿಯನ್ನ ಶ್ರೀಮನ್ನಾರಾಯಣನ ಪರಮಭಕ್ತನಾದ ಪ್ರಹ್ಲಾದನೇ ಪ್ರತಿಷ್ಠಾಪಿಸಿ ಪೂಜಿಸಿದ್ದಾನೆ ಅಂತ ಹೇಳಿ ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಲಾಗಿದೆ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ವ, ಇಲ್ಲಿಂದ ಆ ರಥಕ್ಕೆ ದೇವರನ್ನ, ಮೆರವಣಿಗೆ ದೇವರನ್ನ ಕೂರಿಸುವಂತಹ ಕೆಲಸ ನಡೆಯುತ್ತೆ. ಇದು ದೇವಾಲಯದ ಹಿಂಭಾಗ, ಹಿಂಭಾಗದ ಗೋಪುರ ಇದು. ದೇವಾಲಯದ ಹಿಂಭಾಗಕ್ಕೆ ರಥವನ್ನ, ತೇರನ್ನ ಎಳೆದು ತಂದು ನಿಲ್ಲಿಸಲಾಗಿದೆ. ಇಲ್ಲಿ ಕೂಡ ಭಕ್ತಾದಿಗಳು ಪೂಜೆಯನ್ನ ಮಾಡಿಸ್ಕೊಳ್ಳೋದು ಮತ್ತೆ ಹೂವಿಗೆ ಹೂವು ಹಣ್ಣು ದವನಗಳನ್ನ ಹಾಕ್ತಾ ಇದ್ರು. ದೇವಾಲಯದ ದರ್ಶನಕ್ಕೆ ಹೋದವರು ಹಿಂಬಾಗಿಲಿನ ಮೂಲಕ ಹೊರಗಡೆ ಬರ್ತಾ ಇರುವಂತ ದೃಶ್ಯವನ್ನ ನೋಡಬಹುದು. ಮಾಗಡಿ ರಂಗನಾಥನ ತೇರು ತುಂಬಾ ಎತ್ತರವಾದಂತಹ ಒಂದು ತೇರು, ವರ್ಣರಂಜಿತವಾದಂತಹ ತೇರು. ಇದು ಗೊತ್ತಲ್ವಾ, ಮಾಗಡಿ ರಂಗನಾಥ ಸ್ವಾಮಿಯ ಒಂದು ದೇವಾಲಯದ ಮುಂಭಾಗದಲ್ಲಿರುವಂತಹ ಕಲ್ಯಾಣಿ. ಇಲ್ಲೂ ಕೂಡ ತೆಪ್ಪೋತ್ಸವ ನಡೆಯುತ್ತೆ. ಇದು ನಿಮಗೆ ಒಂದು ಅರವಂಟಿಕೆಯನ್ನು ನಿಮಗೆ ತೋರಿಸ್ಬೇಕು ಅನ್ನುವಂತಹ ಉದ್ದೇಶದಿಂದ ಹಾಕಿದ್ದೀನಿ. ಈ ರೀತಿ ತುಂಬ ವ್ಯವಸ್ಥಿತವಾಗಿ ಅರವಂಟಿಕೆಗಳನ್ನು ಅಲ್ಲಿ ನಡೆಸ್ತಾರೆ. ಪೂಜಾ ಸಾಮಗ್ರಿಗಳ ಒಂದು ಮಾರಾಟ, ಹೀಗೆ ಎಲ್ಲ ಒಂದು ಮಾರಾಟಗಳು ಕೂಡ ಅಲ್ಲಿ ನಡೀತಿತ್ತು. ಒಟ್ಟಾರೆ ಜಾತ್ರೆ ತುಂಬ ಚೆನ್ನಾಗಿತ್ತು. ವಿಡಿಯೋ ನಿಮ್ಮೆಲ್ರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ನಿಮ್ಮೆಲ್ಲರಿಗೂ ಇಷ್ಟವಾಗುವಂತಹ ಮತ್ತು ಉಪಯುಕ್ತವಾಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಸದಾಕಾಲ ಎಲ್ಲರೂ ಪಾಸಿಟಿವ್ ಆಗಿರಿ, ಆರೋಗ್ಯದ ಕಡೆ ಗಮನ ಕೊಡಿ, ಯಾವಾಗಲೂ ನಗ್ನಗ್ತಾ ಇರಿ. ಹೋಗ್ಬರ್ಲಾ? ನಮಸ್ಕಾರ ಫ್ರೆಂಡ್ಸ್.